ನಮಸ್ಕಾರ ಓ ನಿಮ್ಗೆ ಎಣ್ಣ ಸಮಸ್ಕಾರ ಅಂತ ವೇದಿಕೆ ಮೇಲೆ ಹಸಿಲ್ರಾಗಿರ್ತಕ್ಕಂತ ಸಲ್ಮಾನ್ ಶ್ರೀ ಗುರುಜಿರಾಗಿರ್ತಕ್ಕಂತ ನಾನು ಕೇಳ್ಪಟ್ಟಿದ್ದೆ ದುಬೈಲವ್ರು ಫುಲ್ ಅವ್ರ ಬಗ್ಗೆ ತುಂಬಾ ಹೆಸರಾಂತವಾಗಿ ಹೆಸರು ಮಾಡತಕ್ಕಂತ ರಾಜೇಶ್ ಗುರುಜಿಯವ್ರೆ ಇವತ್ತ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ನಮ್ಮ ಜೊತೆ ನಮ್ಮ ಪಿ ಅವರ ಮತ್ತೋರ್ವ ದಾನಿಗಳಾಗಿರ್ತಕ್ಕಂಥ ಹೆಸರು ಗೊತ್ತಲ್ಲೇ ಕೈಲೇಶ್ ಮಾತಾಜಿ ಅವ್ರೆ ವೆಲ್ಕಮ್ ಟು ಮೈ ತಾಲೂಕ್ ಸೋ ಅವ್ರೆ ಹಾಗೂ ವೇದಿಕೆ ಮನಸ್ಸಲ್ಲಾಗಿರ್ತಕ್ಕಂಥ ಡಿ ಸಿ ನಿರ್ದೇಶಕರಾಗಿರ್ತಕ್ಕಂಥ ರಿಪೋರ್ಟ್ ಸರ್ ಅವರೇ ನಮ್ಮ ತಾಲೂಕಿನ ಬಿಯೋ ಆಗಿರ್ತಕ್ಕಂಥ ಆಕ್ಟಿವ್ ಬಿ ಆಗಿರ್ತಕ್ಕಂಥ ನಮ್ಮ ಕೆ ಆರ್ ಜಿ ಅವರು ವೇದಿಕೆ ನನ್ನ ಜೊತೆ ಆಸಲಾಗಿರ್ತಕ್ಕಂಥ ಎಲ್ಲ ಮಾನ್ಯರು ವಿಶೇಷವಾಗಿ ಈ ಸ್ಕೂಲಿನ ಪ್ರಾಧ್ಯಾಪಕರು ಮುಂದುವರೆಗೂ ನನ್ನ ವಿಶೇಷ ಥ್ಯಾಂಕ್ಸ್ ಮೋಹನ್ ಬಾಬು ಅವ್ರಿಗೂ ನಿಮ್ಮ ನಿಮ್ಮಿಂದನೇ ಸ್ಕೂಲ್ ಬಂದಿದ್ದಾನೆ ಇವತ್ತು ನಾನು ತಾತ್ಕಾಲಿಕವಾಗಿ ತನ್ನ ಬಿಒ ಮಾಡಿದೆ ನಿಮ್ ಸೇವೆ ಇಡೀ ತಾಲೂಕಿಗೆ ಅಪಾರವಾಗಿ ಹಬ್ಬಿಸ್ಬೇಕಂತ ನಾನು ಆಸೆ ಪಟ್ಟಿದ್ದೆ ಬಟ್ ಆಸೆ ತಾತ್ಕಾಲಿಕವಾಗಿ ನಿಂತೋಯ್ತು ಅದಕ್ಕೆ ನನ್ಗೈಲ್ ಒಂದ್ ಕಡೆ ಬೇಸರ ಇದೆ ನಿಮ್ಗೆ ಇಲ್ಲಿ ಬಿಒ ಕೆಲಸ ಆಗಿಲ್ಲ ಅನ್ನೋ ನನ್ ಕಡೆ ಬೇಸರ ಇದೆ ಸದ್ ಮುಂದಿನ ದಿವಸ ದೇವರು ಖಂಡಿತ ಅವಕಾಶವನ್ನು ಮಾಡ್ಕೊಡ್ಲಿ ಅಂತ ನಿಮ್ಮ ಕಾಳಜಿ ಇದೆ ಪ್ರತಿ ಸಾಲ ಹೋಗ್ಬೇಕಾದ್ರೂ ಎಳ್ಗೊಂಡಿ ಸ್ಕೂಲ್ ಬಗ್ಗೆ ಒಂದು ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ ಎಲ್ಗೊಂಡಿಲ್ ಸ್ಕೂಲ್ ನೋಡಿ ಒಂದ್ಸರಿ ಹೋಗ್ ಬನ್ನಿ ಅಲ್ಲಿ ಹೋಗಿ ಬನ್ನಿ ಅಂತ ಎಲ್ಲಾ ಐ ಸ್ಕೂಲ್ ಹೇಳ್ತಾ ಇರ್ತೀನಿ ನಾನು ನಾನು ಎಲ್ಲೆಲ್ಲ ಅಧ್ಯಕ್ಷ ಆಗಿದ್ದೇನೆ ಅಲ್ಲೆಲ್ಲ ಒಂದ್ಸಲ ಎಲ್ಗೊಂಡಿ ಸ್ಕೂಲ್ ಹೋಗ್ಬಿಟ್ಟಿಂತ ಹೇಳ್ತಾ ಇರ್ತೇನೆ ಅಷ್ಟು ನಾವು ಪ್ರೈವೇಟ್ ಗಿಂತ ಕಡಿಮೆ ಇಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಇವತ್ತು ಎಷ್ಟು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿರ್ತಕ್ಕಂತ ನನ್ನ ಪೋಷಕರಿಗೆ ಮಕ್ಕಳಿಗೆ ವಿಶೇಷವಾಗಿ ನನ್ನ ಪ್ರಾಧ್ಯಾಪಕ ಅರ್ಜುನ್ ಅವರಿಗೆ ನಾನು ವಿಶೇಷವಾಗಿ ಹೇಳಕ್ ಇಷ್ಟಪಡ್ತೀನಿ ಮಾತಾಡ್ತಾ ಇರೋದು ನನ್ನ ನಮ್ಮ ಇವರು ಗುರುಜಿ ಕಡೆಯವರು ಆಚಾರ್ಯ ಮಾತಾಡ್ತಿದ್ರು ಎಂ ಪಿಗಳು ಮಾಡ್ತಾರೆ ಎಂ ಪಿಗಳು ಮಾಡ್ತಾರೆ ಅಂತ ಎಲ್ಲ ಅಂತ ಎಮ್ ಎಲ್ ಎ ಮಿಸ್ ಮಾಡ್ಕೊಂಡಿದ್ರು ಆಕ್ಚುಲಿ ಎಂಗಿಂತ ಎಂ ಎಲ್ ಎಂದ್ರೆ ನಮ್ದು ರೋಬರ್ ಆಗಬಿಟ್ಟಿದ್ರು ಹೆಂಗೆ ಅಂದ್ರೆ ಇವತ್ತು ಎಮ್ ಎಲ್ ಎ ಆಗಿರ್ಲಿ ಎಮ್ ಎಲ್ ಎ ತಕ್ಷಣ ಇಡೀ ನಮ್ಮ ಪರ್ಸನಲ್ ಲೈಫಲ್ಲಿ ಹಾಡಾಗಿಲ್ಲ ನನ್ನ ಪರ್ಸನಲ್ ಲೈಫಲ್ಲಿ ನಾನು ವೈಯಕ್ತಿಕ ಪರ್ಸನಲ್ ಲೈಫ್ ಅಲ್ಲಿ ಹೇಳ್ತೀನಿ ಹಾಡಾಗಿ ಇವತ್ತು ಮಕ್ಕಳನ್ನ ನೋಡೋದು ನಾನು ಹೊರಕು ಒಂದೇ ಅವರ್ ಅಷ್ಟೇ ವಿಡಿಯೋ ಕಾಲಲ್ಲಿ ನಾವು ಕೊಡಕಾಗದೆ ಮಕ್ಕಳ ಜೈತಲ್ಲಿ ಲೈಫ್ ಕೊಡಕ್ಕಾಗದೆ ಒಂದ್ ತಗೊಂಡ್ ಹಾಸ್ಟೆಲ್ ಕೊಡ್ತೀವಿ ಯಾಕೆ ಅಂತಂದ್ರೆ ಇಲ್ಲಿದ್ದಷ್ಟು ಮಕ್ಕಳು ನಮ್ಮ ಕಂಪಾರಿಸನ್ ಮಾಡಿ ಬೇರೆ ಕೂರಿಗೆ ಕಂಪ್ಯಾರಿಸನ್ ಮಾಡಿ ನಮ್ಮನ್ನ ವಿಲಂತರ ಮಾಡ್ತಾ ಇದ್ರು ಬೇರೆ ಮಕ್ಕಳು ಅವ್ರ ತಂದೆ ತಾಯಿನ ಹೋಗಿ ಕರ್ಕೊಂಡು ಹೋಗ್ತಾರೆ ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತಾರೆ ಎಲ್ಲಾ ಕರ್ಕೊಂಡು ಹೋಗ್ತ ನಮ್ ಆಗ್ತಾ ಇಲ್ಲ ಆ ಸಂದರ್ಭಕ್ಕೆ ಬಂದಾಗ ಎಲ್ಲೋ ಒಂದ್ ಕಡೆ ನನ್ನ ಮಗ ನನ್ನ ದೂಷಣೆ ಮಾಡಕ್ ಮಾಡ್ದ ಏನಂತಂದ್ರೆ ಪಪ್ಪಾ ಅವ್ರಪ್ಪ ನಮ್ಮಪ್ಪ ನಮ್ಮಅಪ್ಪ ಹಿಂಗಿರ ಅನ್ನೋದು ನಾನು ವಿಲನ್ ನಾನು ಎಷ್ಟೇ ಏನೇ ಕೊಟ್ಟರು ಕೂಡ ಎಲ್ಲೋ ಒಂದ್ ಕಡೆ ವಿಲನ್ ಆಗ್ಲಿಕ್ಕೆ ಅನ್ನೋದು ನಾನು ನೋಡಿದೆ ಎಲ್ಲ ಒಂದ್ ಕಡೆ ನಾನು ಆಗಿ ಮಾಡ್ತಿದ್ದೇನೆ ಅಂತ ಅವ್ನು ತಗೊಂಡು ಗುಲ್ಶರ್ ಸ್ಕೂಲ್ ಅಲ್ಲಿ ಊಟಿಗಾಕುದೇ ಊಟ ಹಾಕುದೇ ಸೊ ನೆಕ್ಸ್ಟ್ ಇಯರ್ ಬಂದ್ಬಿಟ್ಟು ಕಿಂಗ್ಸ್ ಸ್ಕೂಲ್ ಇನ್ ದುಬೈ ಅಲ್ಲಿ ಪುಣ್ಮಕ್ಳು ಅಲ್ಲಾಗ್ತಾ ಇದ್ದೀವಿ ಅಟ್ಲೀಸ್ಟ್ ವಾರ ಹೋಗ್ಬೋದ ಸರ್ ಅಲ್ಲಾಗ್ತಾ ನಮ್ಮ ಬದುಕು ಹೆಂಗಾಗಿದೆ ಅಂದ್ರೆ ರೋಗ ಬದುಕಾಗ ಹೋಗಿದೆ ಎಲ್ರಿಗೂ ಜನ ಏನ್ ಕಾಣಿಸ್ತೀವಿ ಎಮ್ ಎಲ್ ಎಲ್ಲ ಬದುಕು ದೊಡ್ಡದಾಗಿದೆ ಅಂತ ಇಂತ ಬದುಕು ಹೇಳ್ಬಾರ್ದು ನಮ್ಮ ಬಂಧುಗಳ ಬಗ್ಗೆ ಹೇಳ್ಬಹುದು ಬೆಳಗ್ಗೆ ಐದು ಗಂಟೆಗೆ ಎಂದಾಗಿ ಹದಿನಾರು ಕಾರ್ಯಕ್ರಮ ಅಟ ಮಾಡ್ಬೇಕು ಹನ್ನೆರಡು ಗಂಟೆಗೆ ಮತ್ತೆ ಅಲ್ಲಿ ನಾಳೆ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆ ಸಾಯಂಕಾಲ ಮತ್ತೆ ಬದಲಿಗೆ ಬರಬೇಕು ಇವತ್ತು ನಮ್ದು ಏನಾಗಿದೆ ಅಂದ್ರೆ ರೋಗೋ ಟೈಮ್ ಆಗೋದಕ್ಕೆ ಆಕ್ಚುಲಿ ಈ ಯೋಗ ಈ ತರ ಸಿದ್ಧಿ ನಾನು ಮೊದಲು ಸಿದ್ಧಿ ಸಮಾಜ ಯೋಗದಲ್ಲಿ ನಾನು ಅನೌನ್ಸ್ಕೊಂಡಿದ್ದೆ ನಮ್ ಕೂಡ ಟ್ರೈನರ್ ಆಗಿದೆ ಡಿಗ್ರಿ ಆಗಿದಾಗ ಆ ಲೈಫ್ ಎಷ್ಟೋ ಚೆನ್ನಾಗಿತ್ತು ಆ ಬದುಕು ಎಷ್ಟೋ ಚೆನ್ನಾಗಿತ್ತು ಈಗ ಏನಾಗಿದೆ ಅಂದ್ರೆ ಕಮರ್ಷಿಯಲ್ ಗುರು ನೀವು ಹೇಳಿದ್ರಿ ಎಲ್ಲ ಪಾಸ್ಟ್ ಎಲ್ಲ ಪಾಸ್ಟ್ ಅಂತ ಜೀವನ ಕೂಡ ಫಾಸ್ಟ್ ಆಗಿದೆ ಇವತ್ತು ನನ್ನಂತ ಸಾಕಷ್ಟು ಜನ ಯುವಕರು ನಲವತ್ತೈದು ವರ್ಷಕ್ಕೆ ಜೀವನ ಮುಗಿಸ್ತಾರೆ ಯಾಕೆ ಹೋಗ್ತಾ ಇದಾರೆ ಮೇಲೆ ಬಟ್ ಯಾಕೆ ಅಂತ ಅಧ್ಯಯನ ಮಾಡಿ ನೋಡಿದಾಗ ಒಬ್ಬ ಗುರುಜಿ ಹೇಳಿದ್ರು ಅವರ ಲೈಫ್ ಸ್ಟೈಲ್ ಯಾವ ಏನು ವ್ಯಾಕ್ಸಿನ್ ಅಲ್ಲ ಲೈಫ್ ಸ್ಟೈಲ್ ಇವ್ ತಗೋತಕ್ಕಂತ ಒಂದು ಜೀವನ ಬೇಗ ಮುಗಿಸ್ತಾವ್ರೆ ಇವತ್ತು ನೀವು ಕೇಳ್ಬಿಟ್ಟಿರ್ಬೋದು ಎಲ್ಲ ಒಂದು ಆಟೋಮ್ಯಾಟಿಕ್ ಏನೋ ಇವತ್ತು ಉದ್ಯಾಗತ ಆಗ್ತಾ ಇದೆ ನಲವತ್ತು ವರ್ಷ ನಲವತ್ತೈದು ವರ್ಷ ಒಳಗಡೆ ಆಗ್ತಾ ಇದೆ ಲಾಸ್ಟ್ ಲಾಸ್ಟ್ ಮಂತ್ ನಿಮ್ ಸ್ನೇಹಿತ ತಗೊಂಬತ್ತೇವಾಗ ನಮ್ಮ ಪೀಳಿ ಹೋಗಲ್ಲ ನಮ್ಮ ಸ್ನೇಹಿತರನ್ನ ನಮ್ಮ ತಮ್ಮಂದಿನ್ನ ಯಾಕೆ ಲೈಫ್ ಸ್ಟೈಲ್ ಇವತ್ತು ಏನಾಗಿದೆ ಲೈಫ್ ಸ್ಟೈಲ್ ಇವತ್ತು ಜೀವನ ಬೇರೆ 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 ಮುಗಿಸ್ಕೊಂಡು ಹೋಗ್ತಾರೆ ಬರೀ ಮೊಬೈಲ್ ಅಲ್ಲ ಸರ್ ಮೊಬೈಲ್ ಅಲ್ಲ ಮೊಬೈಲೇ ಅಲ್ಲ ಜೀವನ ಕೂಡ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಮುಗಿಸ್ಕೊಂಡು ಹೋಗ್ತಾ ಇದಾರೆ ಸೊ ಇವತ್ತು ನಮ್ಮ ಕೃಷಿ ಸಾಧಕ ಸೇವಾ ಟ್ರಸ್ಟ್ ಮತ್ತು ನಮ್ಮ ಏನು ವಿಶ್ವ ಇವರ ವಿದ್ಯಾ ಟ್ರಸ್ಟ್ ಮುಖಾಂತರವಾಗಿ ನನ್ನ ತಾಲೂಕಿನ ನನ್ನ ಮಕ್ಕಳಿಗೆ ಏನು ಬಯಸ್ ಕೊಡ್ತಾ ಇದ್ರಿ ನಿಮ್ಮ ಒಂದು ಉದಾಹರಣಕ್ಕೆ ನಾನು ನಿಮ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಈ ತರ ಸೇವೆ ತುಂಬಾ ದೊಡ್ಡ ಮಟ್ಟಕ್ಕೆ ನಿಮ್ಗೆ ಹೋಗಿ ಯಾಕೆಂದ್ರೆ ಕೊಡುವ ಧಾನ್ಯಗಳು ಮುಂದೆ ಬಂದಾಗ ಮಾತ್ರ ಸಮಾಜ ಖಂಡಿತ ಸಾಧ್ಯ ಆಗ್ತದೆ ಇವತ್ತು ಕೆಲವೊಮ್ಮೆ ಶಾಸಕರಾಗಿ ಕೂಡ ಅಥವಾ ಗವರ್ಮೆಂಟ್ ಆಗಿ ಕೂಡ ಎಲ್ಲೋ ಒಂದ್ ಕಡೆ ಕೈಲಾಗದಿರ್ತಕ್ಕಂಥ ಮಟ್ಟಕ್ಕೆ ನಾವು ಹೋಗ್ತಾ ಇದ್ವಿ ರೀಚ್ ಮಾಡಕ್ ಆಗ್ತಾ ಇಲ್ಲ ಪ್ರತಿ ಹಳ್ಳಿ ಹೋದಾಗ ಅವ್ರು ಕೇಳ್ತಕ್ಕಂಥ ಕೆಲಸಗಳಿಗೆ ರೀಚ್ ಮಾಡಕ್ ಆಗ್ತಾ ಇಲ್ಲ ಎಲ್ಲ ಒಂದ್ ಕಡೆ ನೋವೇನಂತಂದ್ರೆ ಏನಕ್ಕಪ್ಪ ಈ ಶಾಸಕರಾಗಿದೀವಿ ಉದ್ಯಮದಾಗಿದ್ದ ಚೆನ್ನಾಗಿದ್ವಲ್ಲ ನಾವು ರೀಚ್ ಮಾಡಕ್ ಆಗ್ತಾ ಇಲ್ಲ ಜನ ಒಂದ್ ಲಕ್ಷ ಜನ ಆಸೆ ಪಡ್ ಓಟ್ ಹಾಕಿದ್ದಾರೆ ಇವಾಗ ರೀಚ್ ಮಾಡ್ಲಿಕ್ಕೆ ಆಗ್ತಾನ ಪರವು ತುಂಬಾ ಹೋಗ್ತಾ ಇದೆ ಈ ರಾಜಕಾರಣಿ ಬದುಕ್ ಹೇಗಾಗ್ತಿದೆ ಅಂತಂದ್ರೆ ತುಂಬಾ ಅಮೌರ ಮಟ್ಟಕ್ಕೆ ಆಗ್ತಾ ಇದೆ ನೀವು ನಾವು ತಪ್ಪೇಳ್ಕೊಬೇಡಿ ಸರ್ ನಾನು ಯಾಕಂದ್ರೆ ನಾನು ಪ್ರತಿ ತಿಂಗಳು ದುಬೈ ಹೋಗ್ತಾ ಇರ್ತೀನಿ ದುಬೈ ಲೈಫ್ ಸ್ಟೈಲ್ ಕಂಡಾಗ ಇಂಡಿಯಾ ಲೈಫ್ ಸ್ಟೈಲ್ ಕಂಡಾಗ ನಾನು ಯಾವುದೋ ಒಂದು ಎನ್ ಡಿ ಎ ಟಿವಿ ಮತ್ತೆ ಒಂದು ಆರ್ಟಿಕಲ್ ಹೋದೆ ಮೊನ್ನೆ ಬರ್ಬೇಕಾದಂತೆ ಮೊದಲು ಬಿಫೋರ್ ಕರೋನಾ ಬಿಫೋರ್ ಕರೋನಾ ಮೊದಲು ಕರೋನಾ ಎರಡರಿಂದ ಮೂರು ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ರಂತೆ ಏನೋ ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ವಲಸೆ ಹೋಗ್ತಿದ್ದಾರೆ ಅಂತ ನೋಟ್ ಕಸೆನ್ ಒನ್ ಲ್ಯಾಕ್ ಅಂಡ್ ಡೋ ಹೋಗ್ತಾ ಇದ್ದಾರೆ ಎವ್ರಿ ಇಯರ್ ಒಂದು ಲಕ್ಷಕ್ಕಿಂತ ಜನಪಟ್ಟು ಜನ ಈ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಯಾಕೆ ಅಂತಂದ್ರೆ ರೀಚ್ ಮಾಡಕ್ ಆಗ್ತಾ ಇಲ್ಲ ರೀಚ್ ಮಾಡಕ್ ಆಗ್ತಲ್ಲ ಎಲ್ಲ ನೋಡ ರಾಜಕಾರಣಿ ಒಂದು ಪ್ರಶ್ನೆ ಆಗಿದೆ ಆ ದೇಶ ಮಾಡೋದೇನು ನಾವು ಅಂತ ಪದ್ಧತಿ ಬಂದಾಗ ಈ ಸಿಸ್ಟಮ್ ನ ಯಾವ ನಾವು ಚೇಂಜ್ ಮಾಡ್ತೀವಿ ರಾಜಕಾರಣ ಸಿಸ್ಟಮ್ ಚೇಂಜ್ ಮಾಡ್ತೀವಿ ಖಂಡಿತ ಸಾಧ್ಯ ಆಗ್ತದೆ ಖಂಡಿತವಾಗ್ಲು ಸಾಧ್ಯ ಆಗ್ತದೆ ಬೇರೆ ಬೇರೆ ಕಂಟ್ರಿದಲ್ಲಿ ಇವತ್ತು ನೋಡಿ ದುಬೈ ಅಲ್ಲಿ ಇರ್ಬೋದು ಇರ್ಬೋದು ಟ್ಯಾಕ್ಸ್ ಫ್ರೀ ಇದೆ ನಮಗೆ ಸಾಕಷ್ಟು ಟ್ಯಾಕ್ಸ್ ಫ್ರೀ ಇದೆ ಇವತ್ತು ಇಷ್ಟು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರು ನಮ್ ಕೈ ನೋಡ್ ಆಗ್ಲಿಕ್ಕೆ ಆಗ್ತಾ ಇಲ್ಲ ನಮ್ ಕೈ ಇದು ಆಗ್ತಾ ಇಲ್ಲ ಮೀರ್ ಕೊಡಕ್ ಆಗ್ತಾ ಇಲ್ಲ ಇವನ್ ದೇಸಿ ಜನಕ್ಕೆ ಕೂಡ ನಾವು ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲ ಸೊ ಅದರಿಂದ ನಿಮ್ಮಂತ ದಾನಿಗಳು ಸಿಎಸ್ಆರ್ ರೂಪದಲ್ಲೋ ಇನ್ನೊಂದು ರೂಪದಲ್ಲೋ ನಮ್ಮ ದೇವರುಗಳ ಬಂದಾಗ ನಮಗೆ ನೀವು ನಿಜವಾದ ನಮ್ ದೇವರುಗಳು ಯಾಕೆಂದ್ರೆ ಬಯಸದೆ ಬಂದ ಭಾಗ್ಯ ಇದು ಬಯಸದೆ ಬಂದ ಭಾಗ್ಯ ಅದರ ದೇವರನ್ನ ನೀವು ಬಂದಾಗ ಖಂಡಿತವಾಗ್ಲೂ ಮಕ್ಕಳಿಗೆ ಬಡಬ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗುತ್ತೆ ಎಲ್ಲೋ ಒಂದ್ ಕಡೆ ಖಾಸಗಿ ಸ್ಕೂಲ್ ಕಂಡಾಗ ಅವ ಬಸಸ್ ಕಂಡಾಗ ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀವಿ ಅಲ್ಕೊಂಡಾಗ ಎಲ್ಲೋ ಒಂದ್ ಕಡೆ ಏನಪ್ಪ ನಮ್ಮ ಮಕ್ಳು ಏನ್ ಪ್ರಾಬ್ಲಮ್ ಮಾಡೋದಪ್ಪ ಅನ್ಸುತ್ತೆ ಯಾಕಂದ್ರೆ ಇವತ್ತು ನಾನ್ ಶಾಸಕನಾಗಿರ್ಬೋದು ಇಲ್ಲಿ ಕೂತ್ಕೊಂಡಿರ್ತೀವಿ ನಾವೆಲ್ಲ ಹೈ ಸ್ಕೂಲ್ ಮಕ್ಕಳೇ ಓದಿದ್ವಿ ಹೈಸ್ಕೂಲ್ ಅಲ್ಲೇ ನಾವು ಅದಲ್ವಾ ಅಂತ ಈ ಒಂದು ಹೈಸ್ಕೂಲ್ ನ ಬಿಲ್ಡ್ ಮಾಡಿ ಸುಮಾರು ಅಂತ ಹದಿನೈದರಿಂದ ಇಪ್ಪತ್ತು ಹೈ ಸ್ಕೂಲ್ಸ್ ಬಿಲ್ಡ್ ಮಾಡಿರ್ತಕ್ಕಂಥ ಇವತ್ತು ಅಲನ ಸೀನಿಯರ್ನವ್ರು ಎಲ್ಲ ಸ್ವಂತ ನಮ್ಮ ಸಂತ ಸ್ವಂತದಲ್ಲಿದ್ದಾರೆ ಅವರಿಗೆ ನಿಜವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಬಯಸ್ತ ನಮ್ಮಂತ ನಾನು ವಿಶೇಷವಾಗಿ ಗುರುಜ್ ಬಗ್ಗೆ ನಾನು ಅವ್ರ ಬಗ್ಗೆ ಕೇಳಿದ್ದೆ ಸಾಕಷ್ಟು ವಿಚಾರದಲ್ಲಿ ಕೇಳಿದ್ದೆ ಇವತ್ತು ನಿಮ್ಮನ್ನ ಲೈವ್ ನೋಡಕ್ಕೆ ನನಗೆ ಥ್ಯಾಂಕ್ಸ್ ನಾನು ಸ್ಕೂಲ್ ಅವರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಸೊ ಅದರಿಂದ ಎಲ್ಲಾ ಮಕ್ಕಳು ಕೂಡ ನಾನು ಮಾತಾಡುವ ಹೇಳಕ್ ಇಷ್ಟ ಪಡ್ತೀನಿ ಸೈಕಲ್ ತಗೊಂಡು ಬೈಸ್ಕಲ್ ತಗೊಂಡು ಏನು ಐದು ಪೂಜೆ ಬಂದು ಹಾಡಾಕಲ್ಲ ಅದಕ್ಕೆ ವಾಪಸ್ ಕೊಡ್ಬೇಕು ನೀವು ಸೈಕಲ್ ಅಲ್ಲ ಏನೇಳಿ ಏನೇಳಿ ವಾಪಸ್ ಕೊಟ್ಟಬೇಕು ಹೋಗ್ಬೇಕಲ್ಲ ಸೈಕಲ್ ಅಲ್ಲ ರಿಸಲ್ಟ್ ಮುಖಾಂತರವಾಗಿ ಈ ಸ್ಕೂಲ್ ಗೌರವನ್ನ ಕಾಪಾಡ್ಬೇಕಾದ್ರೆ ನಿಮ್ಮ ಟೀಚರ್ಸ್ ನ ಗೌರವ ಕಾಪಾಡ್ಬೇಕಾದ್ರೆ ರಿಸಲ್ಟ್ ಮುಖಾಂತರವಾಗಿ ವಾಪಸ್ ಕೊಡ್ಬೇಕಾಗುತ್ತೆ ಇದು ನಿಮ್ ಮಾಡ್ತಕ್ಕಂತ ದೊಡ್ಡ ಕರ್ತವ್ಯ ಅದಲ್ವಾ ಅವ್ ವಾಪಸ್ ಕೊಟ್ಟಾಗ ನಾಳೆ ಇನ್ನೊಬ್ರು ಇದನ್ನ ನೋಡಿ ಇನ್ನೊಬ್ರು ಕಲಿತಾರೆ ಏ ಮಾಡ್ಬೋದು ಅಂತ ನಾನೇ ಮಾಡ್ ನಾನೇ ಮಾಡ್ಬೋದು ಕೂತ್ಕೊಂಡು ನಾನೇ ಯಶ್ರು ಮಾಡ್ತಾ ಇದ್ದೆ ಆಯ್ತಲ್ಲ ನಾನೇ ಕೊಡ್ಬೋದ ಗೊತ್ತಿಲ್ಲ ಲಾಸ್ಟ್ ದುಬೈಲಿ ಒಂದು ಕ್ರಿಕೆಟ್ ಮ್ಯಾಚ್ ಆಡದೆ ಸೊ ಅಪ್ಪು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಫ್ಯಾಮಿಲಿ ಆಡ್ತಾರೆ ಕ್ರಿಕೆಟ್ ಆಡಿಸ್ತಾರೆ ನಾನು ಆಡದೆ ನಾನು ಐವತ್ತು ಲಕ್ಷ ರೂಪಾಯಿ ಪ್ರೈಸ್ ಗೆದ್ದೆ ಎಲ್ಲಿ ಲಾಸ್ಟ್ ದುಬೈಲಿ ನಾನು ಹೇಳಿದೆ ಈ ಐವತ್ತು ಲಕ್ಷ ರೂಪಾಯಿಯನ್ನ ನನ್ನ ಮಕ್ಕಳಗೋಸ್ಕರ ಮುಳುಬಾಗಿಲ ಮಕ್ಕಳಗೋಸ್ಕರ ಹೈಸ್ಕೂಲಲ್ಲಿ ಫಸ್ಟ್ ಬಂದವರಿಗೆ ಟಿ ಸಿ ಅಲ್ಲಿ ಫಸ್ಟ್ ಬಂದವರಿಗೆ ಫಸ್ಟ್ ಬಂದಿರ್ತಕ್ಕಂಥ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಕೊಳ್ತೀನಿ ನಾನು ಅಂತ ಹೋಗ್ಳೆ ಅದು ಈ ಇಂಡಿಪೆಂಡೆನ್ಸ್ ಡೇಗೆ ಮಕ್ಕಳಿಗೆ ಉನ್ನ ಉನ್ನ ಕಂಡಿಗೆ ಹೋಗ್ಲಿಕ್ಕೆ ಸಾಕಷ್ಟು ಮಕ್ಕಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ಒಂದ್ ಐದರಿಂದ ಆರು ಜನ ಮಕ್ಕಳಿಗೆ ಮೆಡಿಕಲ್ ಫೀಸ್ ಕಟ್ಟಕ್ ಅದೇ ದುಡ್ಡನ್ನ ಬಳಸಿ ಕೊಟ್ಟೆ ನಾನು ಮೊನ್ನೆ ಕೊಟ್ಟೆ ಇದು ನನ್ನಲ್ಲ ನಿಂದಿಗೋಸ್ತ ಬಂದಿದೆ ಅಂತ ಇವತ್ತು ಹೋದಂತ ಸಾಕಷ್ಟು ಜನ ಬಿ ಮಕ್ಕಳು ಬಂದಿದ್ದಾರೆ ಮಕ್ಕಳಿಗೆ ಲ್ಯಾಪ್ಟಾಪ್ ಅಂತ ಬಹಳ ಶಕ್ತಿ ಕೂಡ ತಂದೆ ಇದ್ದಾಗಿ ಅಂತವನ್ನೆಲ್ಲ ಹೋಗಿ ಇಂಡಿಪೆಂಡೆನ್ಸ್ ಲ್ಯಾಪ್ಟಾಪ್ಗಳ ಮುಖಾಂತರವಾಗಿ ಅದಕ್ಕೊಂದು ಆಟೋಬರ್ ಕಾರಣಕೋಶವಾಗಿ ಆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ ಮುಂಗರುವ ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಹೇಳಿದ್ದಾರೆ ನೆಕ್ಸ್ಟ್ ಮಂತ್ ಅಲ್ಲಿ ಟೂ ಮಂತ್ಸ್ ಅಲ್ಲಿ ಮುಳ ಎಲ್ಲೆಲ್ಲಿ ಯಾವ ಯಾವ ಹಾಸ್ಪಿಟಲ್ ಅಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇಲ್ವೋ ಎಲ್ಲ ಕೂಡ ಎಂಟರಿಂದ ಒಂಬತ್ತು ಆಂಬುಲೆನ್ಸ್ ಕೊಟ್ಟು ಇವತ್ತು ಸಾಕಷ್ಟು ದನ ಇಲ್ಲಿದ್ದಾರೆ ನಾವು ಓದ್ಬೇಕು ಸಾಕಷ್ಟು ಜನ ಕೊರತಕ್ಕಂಥ ದಾನಗಳಿದ್ದಾರೆ ಅವ್ರಿಗೆಲ್ಲ ಕೇಳಿದ್ದೀನಿ ನಿಮ್ಮ ನಿಮ್ಮ ಫ್ಯಾಮಿಲಿ ಮುಖಾಂತರ ಒಂದೊಂದು ಆಂಬುಲೆನ್ಸ್ ನ ಗಿಫ್ಟ್ ಕೊಡಿ ನಮ್ಮ ಮುಳುಗಾಗ ತಾಲೂಕಲ್ಲಿ ಯಾವ ಹಾಸ್ಪಿಟಲ್ ಕೂಡ ಆಂಬುಲೆನ್ಸ್ ಕೊರತೆ ಬರಬಾರ್ದು ಅದಕ್ಕೆ ಒಪ್ಕೊಂಡಿದ್ದಾರೆ ಈ ಕೋಣೆ ಎರಡು ತಿಂಗಳಲ್ಲಿ ಅದ್ರ ಆಂಬುಲೆನ್ಸ್ ತಂದು ಕೂಡ ಮುಖಾಂತರವಾಗಿ ಅಂತ ಇಂಥ ದಾನಿಗಳಿದ್ದಾಗ ನಾವು ಭಯ ಬೇಕಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನ ಮನ ಮಾಡಿಕೊಂಡು ಇಷ್ಟು ಸುಂದರವಾಗಿ ಇವತ್ತು ಮತ್ತೆ ಅರ್ಧ ಗಂಟೆ ಒನ್ ಅವರ್ ಇತ್ತ ಕಾರ್ಯಕ್ರಮ ಕೊಡ್ಬಾರ್ದು ಅಂತ ಕಷ್ಟ ಆಗ್ತದೆ ಅದಲ್ವಾ ಒನ್ ಡೇ ಕೊಡ್ಬೇಕು ನಿಮ್ಗೆ ಅದಲ್ವಾ ಸೊ ಅದರಿಂದ ಈ ಶಾಲೆ ಮಕ್ಕಳಿಗೆ ಪೋಷಕರಿಗೆ ನಾನು ವಿಶೇಷವಾಗಿ ನನ್ನ ಟೀಚರ್ಸ್ ಗೆ ಹೇಳ್ತಾ ಬಿ ಅವರಿಗೆ ಥ್ಯಾಂಕ್ಸ್ ಹೇಳ್ತಾ ಬಿಡಿ ಪ್ರು ಇವಾಗ ಹೇಳ್ಸ್ತಾ ಇರ್ತೀವಿ ಮೀಟಿಂಗ್ ಏನ್ ನಿನ್ ಕತೆ ಏನ್ ನಿನ್ ಕತೆ ಅಂತ ಇದಲ್ವಾ ಸೊ ಅವರು ಹೇಳಿಕೆ ಬಯ ಬೀಳ್ತಾರೆ ನಾನು ಹೇಳ್ತೀನಿ ದಿನವರಿಗೆ ಹೇಳಿ ನಾನು ಕೊಡ್ತೀನಿ ಮಾರ್ಸ್ ಅಂತ ಹೇಳಿ ಹೇಳ್ತೀನಿ ಯಾಕಂದ್ರೆ ನನ್ನ ಮಗನ ಏನಾಗುತ್ತೆ ಗೊತ್ತು ಅಂತ ನಾನು ಕೊಡ್ತೀವಿ ನೈಂಟಿ ಪರ್ಸೆಂಟ್ ಹೇಳಿ ಅವ್ರಿಗೆ ನಾನು ಇನ್ನೂ ಮುಂದೆ ನೋಡ್ದ ಲಾಸ್ಟ್ ಪೆಂಡಿಂಗ್ ಅಲ್ಲಿ ಸರ್ ಸೊ ಪ್ರಯತ್ನ ಮಾಡ ಏನಾಗಲ್ಲ ಪ್ರಯತ್ನ ಮಾಡಬೇಕು ಸರ್ ಪ್ರಯತ್ನ ಮಾಡಿದ್ರೆ ಏನಾದ್ರೂ ಒಂದು ಅಂತ ದಂಟ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬದುರ್ತಕ್ಕಂಥ ಎಲ್ಲರೂ ಬಂದಿಸ್ತಾ ನನ್ನ ಮಾತು ಮುಗಿಸಿ ಸಾಕಷ್ಟು ಕಾರ್ಯಕ್ರಮಗಳಿದಾವೆ ಸೊ ನಾಳೆಯಿಂದ ನಿಮ್ ರೋಡ್ ನಾನು ರೋಡ್ ಆಗ್ತಾ ಇದೀನಿ ಸೊ ಅದಕ್ಕೆ ಕೂಲಾ ಮಾಡ್ಕೊಳ್ಳಿ ಹೋಗ್ತಾ ಇದ್ದೀನಿ ಅದು ಎಲ್ಲರಿಗೂ ಒಳ್ಳೇದಾಗ ಎಲ್ಲ ಸಭೆಗೆ ಹೊಣ್ಸದ ಇಲ್ಲಿಂದ ಹೋಗ್ತಾ ಇದ್ವಿ ಎಲ್ಲರೂ